ಮೋ ರಾಧಮ್ಮ, ರಾಧಮ್ಮ. ಏನಮ್ಮ ಜಯಮ್ಮ? They ಬಾರೆ ಅಮ್ಮ, ಇಲ್ಲಿ ಕೊಂಪಿಗೆ ಮುನ್ಗೋತ ಬಿರಿನ್ ಬಾರೆ. ಏನಾಯ್ತಮ್ಮ, ಯಾಕ ಹಂಗ್ ಬಿಟ್ಕೊಂತ ಇದೀಯ? ಏನಾಯ್ತು, ಯಾರೋ ಬಿಟ್ರು? ಅಯ್ಯೋ, ಯಾರು ಹೋಗಿಲ್ಲ, ನೀನೇ ಹೋಗೋಕಾಲ ಬಂತು ನೋಡ್ಕ. ಅದೇನೋ ಸರಿಯಾಗಿ ಹೇಳಮ್ಮ. ನಮ್ಮೂರವರು ಒಂದ್ ಏಳೆಂಟು ಜನ ಗಂಡಸ್ರು ನಿನ್ನ ಆಪೋಸಿಟ್ ತಕ ಸಂಗೀತ ನಿಲ್ಸಕ ಹೋದ್ರಮ್ಮ. ಅವಳನ್ನ ಒಪ್ಪಿಸ್ತೀನಿ ಅಂತ ಹೋದ್ರು. ದೇವಗಾನು ನಮ್ಮ ದೇವಪ್ಪನ, ಆಮ್ಯಾಕ ಪಟೇಲ್ನು, ವಾಟರ್ ಮ್ಯಾನು, ಆ ತಾತನ ಪಾಪಣ್ಣು, ಆಮೇಲೆ ಇನ್ನ ಯಾರು ಹೋದ್ರಮ್ಮ, ಒಂದು ಏಳೆಂಟು ಜನ. ಏ ಏನಜ್ಜಿ ಹಿಂಗೆ ಹೇಳ್ತಾ ಇದೀಯಾ? ತಮಾಷ್ಗೆ ಹಿಂಗೆ ಹೇಳ್ಬೇಡಲೇ. ನಾನೇ ಕೇಳಲೆ ಅಮ್ಮ, ಊರಾಗಿನ ಜನ ಎಲ್ಲ ಓದ್ತಾ ಇದ್ದಿದ್ದು ನಾನು ಕೇಳಿದ್ದೀನಿ ಪಟೇಲ್ ಗನ್ಕ ಎಲ್ಕಪ್ಪ ಅಂತ. ಆ ರಾಜನ ಎಣ್ ಎರಡನೇ ಎಂಟ್ರು ಮನ್ಕೋತಾ ಇದ್ದೀರಮ್ಮ ಎಲೆಕ್ಷನ್ ನಿಲ್ಸಕ ಅಂತ ಹೇಳದ್ನು ಆ ಪಟೇಲ್ ಕನು. ಅಯ್ಯೋ ಅವ್ನ ಮಕ ಮುಚ್ಚೋಗ, ಅವ್ನ ಬೈಕ್ ಮಣ್ಣಾಕ. ಹಾ ರಾಧಿ ರಾಧಿ ಅಂತ ನಾನು ಹಿಂದ್ಗಡೆ ಬಿದ್ದಿದ್ ನನ್ನ ಮಗನು ಇವತ್ತು ಅವಳಿಗೆ ಸಪೋರ್ಟ್ ಮಾಡಕ್ ಹೋಗೋನಾ? ಹಾ ಅದೇನೋ ಹೇಳ್ಬೇಕು ಅನ್ಕೊಂಡು ಹೇಳದ್ನಮ್ಮ, ನಿನ್ನಿಷ್ಟ, ನೀನೇನ ಮಾಡ್ಕೋಗು. ಅಲ್ಲ ನೀನ್ ಹೇಳಿನ ದ್ಯಾವಪ್ಪನ್ ನೀನೇನ ಬುದ್ಧಿ ಹೇಳಕ್ಕಾಗಿಲ್ಲ, ಏನಕ್ಕೆ ಅವಳು ನಿಲ್ಸೋದು? ಹಾ ನಮ್ಮೂರು ರಾಧಮ್ಮನು ಆಯಮ್ಮನ ನಿಂತ್ಕೊಳ್ಳಿ ಅಂತ ನಾನು ಹೇಳದ್ನಮ್ಮ. ಆಯಮ್ಮನು ನಮ್ಮೂರನೇನೆ ಸಂಗೀತ, ಇನ್ನೇನು ಬೇರೆ ಊರಲ್ಲ. ರಾಧಮ್ಮನ ಹೆಂಗೆ ಆ ಮನೆಗೆ ಸೊಸೆನೋ ಸಂಗೀತನೂ ಹಂಗೆ ಆ ಮನೆಗೆ ಸೊಸೆ ಅಂತ ಹೇಳಿದ್ನು ನನ್ನ ಅಳಿನು ಯಾವಾಗನು. ಅಯ್ಯೊಕ್ಕು ಅಂತ್ರಿ ಮುಂಡೆ ಮಕ್ಕಳ್ರ. ಅಲ್ಲ ಈ ಪಟೇಲ್ ಗನ್ಕ ಏನ್ ಬಂದಿರೋದು ಅವನ್ಕ ಬರ್ಬಾರ್ದು? ಹಾ ಕತ್ಕೊಯ್ಯೋ ಕೆಲಸ ಮಾಡ್ತಾವನಲ್ಲ ಇವನು. ಅದೇನ್ ಕತೆನೋ ಏನೋ. ಹೋಗಮ್ಮ, ಎಲ್ಲ ಒಂದ್ ಮಂದ ಮಂದೆ ಹೋದ್ರು. ಅಜ್ಜಮ್ಮ ಅವಳು ಒಪ್ತಾಳೆ ಅಂತೀಯ? ಅದೇನೋ ಅಮ್ಮ ಒಪ್ತಾಳ ಬಿಡ್ತಾಳ ನನ್ಗೇನೋ ತಿಳಿದು. ಒಟ್ನಾಗ ಅವಳಗಾನ ಬಂದ್ರೆ ನೀನಂತೂ ಗೆಲ್ಲೋದಂತೂ ಗ್ಯಾರಂಟಿನೇ ಇಲ್ಲ. ಏನು ಕೋಟಿಗೆ ಕಿರೋಳ ಅವಳು, ಒಬ್ಬೊಬ್ರಿಗೆ ಹತ್ತು ಸಾವಿರ ಕೊಟ್ರು ಕೊಟ್ಲು. ನಮ್ಮೂರಾಗೆಲ್ಲ ಆರ್ನೂರ ಏಳ್ನೂರ ಸಾವಿರ ಓಟ್ ಇರ್ಬೋದಮ್ಮ, ಸಾವಿರ ಓಟ್ ಇರ್ಬೋದು. ಎಲ್ಲಾರನ್ನೂ ದುಡ್ಡು ಕೊಟ್ಟು ಕುಂತ್ಕೊಂಡ್ಬಿಡ್ತಾಳೆ ಬೇಕಾದ್ರೆ. ಎಂತ ನಂಬಿಕೆ ದ್ರೋಹಿಗಳಮ್ಮ ನಮ್ಮೂರಾಗಿನ ಜನಗಳು. ಹಾ ಏನೇನೆ ಪೊಲೀಸರು ಕರ್ಕೊಂಡು ಹೋದ್ಲಲ್ಲ, ಅವಳು ಬಂದ್ಲು, ಅವಳು ಪದ್ಯ ಬೀದ ಕಿತ್ಲಾಡ್ತಾ ಇದ್ಲು, ಎತ್ತದ್ಲ ಅವಳು. ಅವಳು ಬೈಕ್ ಮಣ್ಣಾಕ ಅವಳ ಗಂಡ ಬಂದು ಕರ್ಕೊಂಡು ಹೋದ್ಲು ಹೋಗು. ಅದ್ಯಾರು ಫೋನ್ ಮಾಡಿದ್ರು ಏನೋ, ಬಂದು ಕರ್ಕೊಂಡು ಹೋದ್ಲು ಹೋಗು ದುಪ್ಪಾಕಿ. ಅಲ್ಲಮ್ಮ ನನ್ನ ಕತೆ ಏನಮ್ಮ ಮಾಡೋದು, ಎಂತ ಕೆಲಸ ಆಗೋಗ್ಬಿಡ್ತು? ಹಾ ನನ್ನ ಎದುರುಗ್ ನಿಲ್ಲೋರು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮೆರಿತಾ ಇದ್ನಲ್ಲೇ. ಏನೇ ಮಾಡೋದು ಜಯಮ್ಮ ಇವಾಗ? ಅವಳು ಒಪ್ತಾಳಂತೇನೆ? ಅವಳು ಒಪ್ಪಿಲ್ಲ ಅಂತಂದ್ರೆ ಇವಾಗ ಹೋಗೋರೆಲ್ಲ ಕಂತ್ರಿ ನನ್ನ ಮಕ್ಳು ಅವರೆಲ್ಲ ಸೇರಿ ಒಪ್ಪಿಸ್ತಾರಮ್ಮ, ಒಪ್ಪಿಸ್ತಾರೆ. ಅಲ್ಲ ಎಂತ ಮೋಸದ ಜನ. ಹಾ ನೋಡೋಣ, ಆಗ್ಲಿ ಒಪ್ತಾಳ ಇಲ್ಲ ನೋಡೋಣ. ಜಯಮ್ಮ ನಡಿ, ಯಾಕೋ ನಂಗೆ ಮನ್ಸು ತಡಿತಾ ಇಲ್ಲ. ಅವಳು ಒಪ್ತಾಳ ಇಲ್ಲ, ಒಂದು ಮುರ್ಗಾಗ್ ನಿಂತ್ಕೊಂಡು ನೋಡೋಣ ನಡಿ, ಆಗ್ಲಿ ಏನ್ ಮಾಡ್ತಾಳನೋ. ಹ್ಞೂ ಬಾ ಹೋಗೋಣ, ನಾನು ಕಾಸು ಕೊಡ್ತೀನಿ ಅಂದ್ರೆ ನೀನ್ ಹಿಂದೆ ಬರ್ತೀನಮ್ಮ. ಅಯ್ಯೋ ಕಾಸು ಕಾಸು ಅಂತ ಸಾಯ್ತಾ ಇರ್ತೀಯಲ್ಲೇ. ಬಡಿತೀನಿ ನಡಿಯೇ, ಬಡಿತೀನಿ ನಡಿ, ಒಂದು ಐನೂರು ರೂಪಾಯಿ ಬಡಿತೀನಿ ನಡಿ. ನೀನು ಹೊಟ್ಟೆ ಉರ್ದೋಗ ನಡಿ. ಇನ್ನು ಇವಾಗ ನೀನ್ ಬಿಟ್ರೆ ಇನ್ಯಾರು ನಂಗೆ ಗತಿ ಇಲ್ಲ, ನಡಿ ಬಾ. ಅವ್ರ ಮುಂದ್ಗ ಹೋಗ್ಲಿ, ನಾವು ಅವರಿಂದ ಗಿಡಗ್ಲಾಗ ಮುರ್ಗಾಗ ಹೋಗೋಣ. ಅಯ್ಯೋ ಮೆರಿತಾ ಇದ್ನಲ್ಲೇ, ಇನ್ನೂ ಮೆರಿಬೇಕು ಅನ್ಕೊಂಡಿದ್ನಿ. ಹಾ ಎಲೆಕ್ಷನ್ ನಿಂತ್ಕೊಂಡು ಇನ್ನೂ ಮೆರಿಬೇಕು, ಎಲ್ಲರೂ ನಮ್ಮ ಮನೆ ಹತ್ರಕ್ಕ ನನ್ನನ್ನು ಅದು ಮಾಡಿಸ್ಕೊಡು ಇದು ಮಾಡಿಸ್ಕೊಡು ಅಂತ ಕೇಳಕ್ ಬರ್ಬೇಕು ಅಂತ ಬಲೆ ಆಸೆ ಇಟ್ಕೊಂಡಿದ್ನಲ್ಲ ಜಯಮ್ಮ, ಎಲ್ಲ ಮಣಪಾಲಾಗೋಯ್ತಲ್ಲೇ. ಹಾ ಬಾ ಹೋಗೋಣ, ಅವಳು ಒಪ್ತಾಳ ಒಪ್ಪಲ್ಲ ಯಾರಿಗೆ ಕೇಳೋದು ಬಾ.
ಅಯ್ಯೋ ನಡಿ, ನೀನು ಬೈಕ್ ಮಣ್ಣಾಕ ನಡಿಗೆ ಬಲ್ ಬಿತ್ರಿ ನೀನು. ಅಲ್ಲ ನಾನು ಅಯ್ಯೋ ಪಾಪ ಏನೋ ನಮ್ ಕಷ್ಟ ಕಾಲ ಕಾತಾಳೆ ಅಂತ ಹೇಳ್ಬಿಟ್ಟು ನಾನು ಬಂದು ನಿಂಗೆ ಕೇಳಿದ್ರೆ ನಾನು ಬೈಕೆ ಮಣ್ಣಾಕಂತೀಯ ನೀನು ಹೋಗ್ಯಮ್ಮ, ನಾನು ಓದ್ತೀನಿ ಹೋಗಿ ಮನ್ಕ. ಅಯ್ಯೋ ನಡಿಯ, ಬಾಯ್ ತಪ್ಪ ಬಂದ್ಬಿಟ್ನೆ, ನಡಿ ನಡಿ ಹೋಗ ನಡಿ. ಏನ್ ಸರ್ ದೂರ ಬಂದ್ಬಿಟ್ಟಿದ್ದೀರಾ?
ಅಯ್ಯೋ, ನಮ್ಮ ಹುಡುಗಿ ಎಲ್ಲಿದ್ರೆ ಅಲ್ಲಿಗೆ ಬರಬೇಕಲ್ಲ ಮೇಡಮ್, ಏನು ಮಾಡೋಕತ್ತೈತೆ ನಮ್ಮ ಮನೆ ಹತ್ರ? ಹಾಂ, ಸುಮ್ಮನೆ ಹೀಗೆ ಬಂದೆ ಮೇಡಮ್. ಸಿಂಚನ ಮೇಡಮ್ ಇವತ್ತು ಡ್ಯೂಟಿಗೆ ರಜಾ ಅಂತಂದರು, ಅದಕ್ಕೆ ಬಂದೆ ಮೇಡಮ್. ಪಾಪು ಎಲ್ಲಿ ಮೇಡಮ್?
ಮಲಗಿದಾನೆ ಸರ್. ಅವಳು ನಿನ್ನೆಯಿಂದ ಏನೋ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ ಸರ್. ಏನಂತ ಹೇಳೆ ಅಂತಂದ್ರೆ ಏನೋ ಒಂದು ರೀಸನ್ ಹೇಳಿದ್ಲು. ಹೋಗ್ಲಿ ಬಿಡ, ಅದಷ್ಟು ಕತೆ ಕೆಲಸ ಆಗುತ್ತೆ, ನೀನ್ ಯಾಕೆ ಟೆನ್ಷನ್ ತಗೊಂತೀಯ ಅಂತಂದ್ರು ಕೇಳ್ತಾ ಇಲ್ಲ ಅವಳು.
ಏನು ಸಿಂಚನ ಮೇಡಮ್, ನನ್ನ ಹತ್ರ ಹೇಳಿ ಮೇಡಮ್.
ಅಯ್ಯೋ ಏನು ಹೇಳಿ ಸಿದ್ದೇಶ್ವರೇ, ನನ್ನ ಕತೆ ನನ್ನ ಕತೆ ಯಾರ ಹತ್ರ ಹೇಳ್ಕೊಳ್ಳಿ ನನ್ನ ಕತೆನ? ಹಾಂ, ನನ್ನ ಕಷ್ಟ ಕೇಳೋರೇ ಇಲ್ಲ ಯಾರೂ. ಅಯ್ಯೋ ಏನು ಮಾಡೋದು ಹೋಗಿ, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ.
ಅಯ್ಯೋ ಮೇಡಮ್, ಹೇಳಿ ಮೇಡಮ್, ನನ್ನ ಹತ್ರ ಹೇಳಿ ಮೇಡಮ್, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಓ ಹೌದಾ, ಸರಿ ಸರಿ ಹೇಳ್ತೀನಿ. ನೀವು ಸಹಾಯ ಮಾಡ್ತೀನಿ ಅಂತಂದರೆ ನಾನು ಹೇಳ್ತೀನಿ.
ಹೇಳಿ ಮೇಡಮ್, ನೀವು ಹೇಳಿ ಹೇಳಿ, ನಿಮ್ಮ ಕೆಲಸನ ನನ್ನ ಕೆಲಸ ಅಂತ ಅಂದ್ಕೊಂಡು ಮಾಡ್ತೀನಿ.
ನಾನು ಪೂನಾದಲ್ಲಿ ಒಬ್ಬರನ್ನ ಲವ್ ಮಾಡಿದ್ದೆ. ಅವರು ದೊಡ್ಡ ಬಿಸ್ನೆಸ್ ಮ್ಯಾನು. ಇವಾಗ ಮದುವೆ ಆಗೋಣ ಮದುವೆ ಆಗೋಣ ಅಂತ ಇದ್ದಾರೆ. ನಮ್ಮ ಮನೇಲಿ ನೋಡಿದ್ರೆ ಯಾರು ಒಪ್ತಾ ಇಲ್ಲ. ಇಲ್ಲ ನಾವು ನೋಡಿದ ಹುಡುಗನ್ನೇ ಮದುವೆ ಆಗಬೇಕು ಅಂತ. ಏನು ಮಾಡೋದು, ಓಡೋಗೋದಾ ಅಥವಾ ನಿಧಾನವಾಗಿ ಹೋಗೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಸರ್.
ಏನು ಮೇಡಮ್, ಓಡೋಗೋದಾ ನಿಧಾನವಾಗಿ ಹೋಗೋದಾ ಅಂದರೆ ಅರ್ಥ?
ಅಯ್ಯೋ ಸರ್, ಇವಾಗ ಎಲ್ಲರೂ ಓಡೋಗಿ ಮದುವೆ ಆದ್ರು ಓಡೋಗಿ ಮದುವೆ ಆದ್ರು ಅಂತ ಹೇಳ್ತಾರಲ್ಲ, ಅದಕ್ಕೆ ನಾನು ಓಡೋಗಿ ಮದುವೆ ಆಗೋದಾ ಅಥವಾ ನಿಧಾನವಾಗಿ ಹೋಗಿ ಮದುವೆ ಆಗೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಓ ಹೌದಾ, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮದುವೆ ಆಗಿ ಮೇಡಮ್.
ಸರ್ ಇವಾಗ ನಾನು ಅವನ ಜೊತೆ ಹೋಗ್ತೀನಿ ಅಂದ್ರೂ ಫಾಸ್ಟಾಗಿ ಓಡೋಗೋದಿಲ್ಲ ಸರ್. ಇಲ್ಲಿಂದನೇ ನಿಧಾನವಾಗಿ ಹೋಗಿ ಕಾರತ್ತಿ ಹೋಗ್ತೀನಿ. ಜನ ಯಾಕೆ ಓಡೋಗಿ ಮದುವೆ ಆದ್ರು ಓಡೋಗಿ ಮದುವೆ ಆದ್ರು ಅಂತಾರಲ್ಲ, ಅವ್ರು ನಿಧಾನವಾಗಿ ಹೋಗಿರ್ತಾರಲ್ಲ, ಅದೇಂಗೆ ಓಡೋಗಿ ಮದುವೆ ಆದ್ರು ಸರ್? ಅಯ್ಯೋ ರೀಲ್ ಸುತ್ಕೊಳ್ಳೋರಿದ್ರೆ ಇವಳು ರೀಲ್ ಚೆನ್ನಾಗಿ ಬೀಳ್ತಾರೆ. ಏ ಸಿಂಚು, ಏನೇ ನಿಂದು? ಏ ಸುಮ್ಮನೆ ಇರಕ್ಕ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಕುತ್ಕೊ ನೀನು. ಸರ್ ಹೇಳಿ ಸರ್ ನೀವು, ನಾನಿವಾಗ ಓಡೋಗಿ ಮದುವೆ ಆಗ್ಲಾ ಅಥವಾ ನಿಧಾನವಾಗಿ ಹೋಗಿ ಮದುವೆ ಆಗ್ಲಾ?
ನಾನು ಆವಾಗಲೇ ಹೇಳಿದ್ನಲ್ಲ ಮೇಡಮ್, ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮದುವೆ ಆಗಿ ಅಂತ. ಫಾಸ್ಟಾಗಾದರೂ ಓಡೋಗಿ, ಇಲ್ಲ ಅಂತಂದರೆ ಸ್ಲೋ ಆಗಾದರೂ ಹೋಗಿ ಮದುವೆ ಆಗಿ ಮೇಡಮ್.
ಏನ್ ಸರ್ ಇದು, ಇವಾಗ ತಾನೇ ಹೇಳಿದ್ರೆ ನಿಮ್ಮ ಕೆಲಸನ ನನ್ನ ಕೆಲಸ ಅಂತ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇಷ್ಟೊಂದು ನೆಗ್ಲೆಕ್ಟಾಗಿ ಮಾತಾಡ್ತಾ ಇದ್ದೀರಾ. ಯಾಕೆ ಸರ್ ಈ ಥರ ಈ ಥರ ದ್ರೋಹ ಮಾಡ್ತಾ ಇದ್ದೀರಾ ನನಗೆ? ಹಾಂ ಸಿದ್ದೇಶ್ ಸರ್, ಏನ್ ಸರ್ ನೀವು? ಇಲ್ಲ ಸರ್, ನೀವು ಆಲೋಚನೆ ಮಾಡಿ ಹೇಳಲೇಬೇಕು ಸರ್. ನಾನು ಇವಾಗ ಓಡೋಗಿ ಮದುವೆ ಆಗ್ಲಾ ಅಥವಾ ನಿಧಾನವಾಗಿ ಹೋಗಿ ಮದುವೆ ಆಗ್ಲಾ, ನೀವು ಹೇಳಿ ಸರ್. ನಾನು ಲವ್ ಮಾಡಿರೋ ಹುಡುಗ ಇವಾಗ ಬೆಂಗಳೂರಿಗೆ ಶಿಫ್ಟ್ ಆಗೋಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ದಾನೆ ಸರ್. ಮನೆ ಎಲ್ಲ ತಗೊಂತಾ ಇದ್ದಾನೆ. ನಮ್ಮ ಮನೆಯಲ್ಲಿ ನಾವು ನೋಡಿರೋ ಹುಡುಗನ್ ನೀನು ಮದುವೆ ಆಗಬೇಕು, ನೀನು ಲವ್ ಮಾಡಿರೋ ಹುಡುಗನ ಮದುವೆ ಆಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಸರ್ ಮಾಡೋದು? ನನಗೆ ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್. ನೀವೇ ಏನಾದರೂ ಮಾಡಿ ಕ್ಲಿಯರ್ ಮಾಡ್ಕೊಡ್ಬೇಕು ಸರ್. ನಡೀರಿ ಸರ್, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಣ್ಣ ಅವ್ರ ಹತ್ರ, ನಮ್ಮಮ್ಮ ನಮ್ಮ ಅಪ್ಪ ಹತ್ರ ಎಲ್ಲ ಮಾತಾಡಿ ಸರ್. ಇಲ್ಲಿ ನಮ್ಮ ಸಂಗೀತ ಆಂಟಿ ಏನು ತೊಂದರೆ ಇಲ್ಲ ನನಗೆ. ಆಂಟಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ ನಮ್ಮ ಆಂಟಿ. ಏಯ್ ಬೀಳುತ್ತಿವಾಗ ಹೋದೆ. ಓಹೋಹೋ, ನನ್ನ ಆಂಟಿ ಇವಳು ಹುಡುಗಿ ನೋಡು. ಆಂಟಿ ನೀವು ಸುಮ್ಮನೆ ರೀ ಸ್ವಲ್ಪ ಹೊತ್ತು, ನಾವಿಲ್ಲಿ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ರಿ, ಏನು ಮಧ್ಯೆ ನಿಮ್ಮದು? ಸುಮ್ಮನೆ ರೀ ಆಂಟಿ. ನೀವು ಈ ಥರ ಸೈಲೆಂಟಾಗಿ ಕುತ್ಕೊಂಡ್ರೆ ನಾನೇನು ಸರ್ ಮಾಡೋದು? ಹಾಂ ಹೇಳಿ ಸರ್, ಯಾಕೆ ಸರ್? ಏನಾದರೂ ಒಂದು ಪ್ಲ್ಯಾನ್ ಹೇಳಿ ಸರ್. ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಸರ್, ಓಡೋಗೆ ಮದುವೆ ಆಗಬೇಕು ಅಂತ.
ಹಂಗೆ ಮಾಡಿ ಮೇಡಮ್, ಓಡೋಗಿ ಮದುವೆ ಆಗಿ.
ಸರ್, ನಾನೆಲ್ಲಿ ಓಡೋಗ್ತೀನಿ? ನಿಧಾನವಾಗಿ ಹೋಗಿನೇ ಕಾರಲ್ಲಿ ಕೂತ್ಕೊಂತೀನಿ ನಾನು. ಜನ ಅದ್ ಯಾಕಂಗೆ ಹೇಳ್ತಾರಂತಾನೆ ಗೊತ್ತಾಗಿಲ್ಲ, ಓಡೋಗೋರೆ ಓಡೋಗೋರೆ ಅಂತ. ಅದ್ ಹೆಂಗ್ ಸರ್ ಓಡೋಗ್ತಾರೆ ಅವರು? ನಿಧಾನವಾಗಿ ಅಲ್ವೇನ್ ಸರ್ ಹೋಗೋದು? ಹಾ, ಬೈಕಲ್ಲೋ ಅಥವಾ ಕಾರಲ್ಲೋ ಬಸ್ಸಲ್ಲೋ ಹೋಗ್ತಾರೆ ತಾನೇ, ಅದ್ ಹೆಂಗ್ ಓಡೋಗ್ತಾರೆ? ನನಗೆ ಅರ್ಥನೇ ಆಗ್ತಾ ಇಲ್ಲ ಸರ್, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ನನಗೇನು ಗೊತ್ತಿಲ್ಲ ಮೇಡಮ್ ಅದ್ರ ಬಗ್ಗೆ.
ಸಿದ್ದೇಶ್ ಸರ್, ಅವಳ ಕತೆ ಕಟ್ಕೊಳ್ಳಿ. ಅವಳೊಂದು ದೊಡ್ಡ ತರಳೆ. ಅವಳು ಹೇಳೋ ಮಾತಿಗೆಲ್ಲ ನೀವು ಈ ಥರ ಬಸವಣ್ಣನ ಥರ ತಲೆ ಅಲ್ಲಾಡಿಸ್ತಾ ಇದ್ರೆ ಅಷ್ಟೇ, ನಿಮ್ಮನ್ನ ಮುಣುಗಿಸ್ಬಿಡ್ತಾಳೆ ಅವಳು. ಅವಳ ಮಾತು ಏನೂ ಕೇಳಬೇಡಿ. ಅವಳು ಯಾರನ್ನೂ ಲವ್ ಮಾಡಿಲ್ಲ, ನಮ್ಮ ಮನೇಲಿ ಯಾವತ್ತೂ ಹಂಗೆ ಹೇಳೂ ಇಲ್ಲ. ಇನ್ನು ಹೇಳ್ತಾರೆ ಯಾರನ್ನಾದ್ರೂ ಲವ್ ಮಾಡಿದ್ರೆ ಹೇಳೇ, ಮದುವೆ ಆದ್ರೂ ಮಾಡಿಸ್ತೀವಿ ಅಂತ. ಅವಳು ಲವ್ ಮಾಡೋ ಮಕನ ಅವಳದು, ಅವಳ ಕತೆ ಕಟ್ಕೊಳ್ಳಿ ನೀವು.
ಮತ್ತೆ ಲವ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ ಮೇಡಮ್, ಸಿಂಚನಾ ಮೇಡಮ್.
ಏ, ನಿಮ್ಮನ್ ಕಂಡ್ರೆ ಯಾವಾಗ ನೋಡಿದ್ರು ತಮಾಷೆ ಮಾಡ್ತಾ ಇರ್ತಾಳೆ ಸರ್. ಸುಮ್ಮನೆ ರೀ, ಅವಳು ಹೇಳೋದೆಲ್ಲ ಸುಳ್ಳು, ನೀವೇನು ಬೇಜಾರು ಮಾಡ್ಕೊಂಬಿಡಿ. ಅಯ್ಯೋ, ನಾನ್ ಸುಳ್ಳು ಹೇಳಿದ್ರೆ ಸಿದ್ದೇಶ್ ಸರ್ ಯಾಕೆ ಬೇಜಾರು ಮಾಡ್ಕೊಂತಾರೆ? ಯಾಕೆ ಸರ್ ಬೇಜಾರು ಮಾಡ್ಕೊಂಡಿದ್ದೀರಾ? ನಮ್ಮ ಅಕ್ಕ ಹೇಳ್ತಾ ಇದ್ದಾರೆ. ಹಾ, ಏನಾಯ್ತು ಸರ್? ಸಿದ್ದೇಶ್ ಸರ್, ಸುಮ್ಮನೆ ಇರಿ, ನೀವು ಬೇಜಾರು ಮಾಡ್ಕೊಂಬಿಡಿ. ಅವಳು ಹೇಳೋದೆಲ್ಲ ತಮಾಷೆಗೆ. ಅವಳು ಯಾರನ್ನೂ ಲವ್ ಮಾಡಿ ಇಲ್ಲ, ಮುಂದಕ್ಕೆ ಮಾಡ್ತಾಳೋ ಇಲ್ಲ ನನಗೆ ಗೊತ್ತಿಲ್ಲ ಸರ್. ನನ್ನ ಮಾತು ನಂಬಿ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು. ನಗ್ರಿ ಸರ್, ಯಾಕೆ ಸರ್ ಅಷ್ಟೊಂದು ಸೈಲೆಂಟ್ ಆಗಿದ್ದೀರಾ ಸರ್? ನೀವೇ ಯಾಕೆ ನಮ್ಮ ಸಿಂಚನ ಮದುವೆ ಆಗ್ಬಾರ್ದು? <laughs> ಸಿದ್ದೇಶ್ ಸರ್ಗೆ ನನ್ನನ್ನು ಮದುವೆ ಆಗೋಷ್ಟು ಮೀಟ್ರಿದ್ಯಾ? ಹಾ, ಏನ್ ಸರ್?
ನೀವು ಹ್ಞೂ ಅಂದರೆ ಮದುವೆ ಆಗ್ತೀನಿ ಮೇಡಮ್.
ಓಹೋ, ಹೌದಾ? ಈ ಥರನೂ ಇಟ್ಕೊಂಡಿದ್ದೀರಾ ಮನ್ಸಲ್ಲಿ ನನ್ನ ಬಗ್ಗೆ? ಏಯ್, ಸುಮ್ಮನೆ ಇರುತ್ತೆ ಹೇಳೆ, ಹಂಗೆಲ್ಲ ಮಾತಾಡ್ಬಾರ್ದು, ಪಾಪ ಅವರು. ಆಹಾ, ಇನ್ಯಾರಾದ್ರೂ ಬೇರೆಯವ್ರು ಆಗಿದ್ದಿದ್ರೆ ನಿಂಗೆ ಗ್ರಾಚಾರ ಬಿಡಿಸ್ತಾ ಇದ್ರು. ಅವ್ರಾಗಷ್ಟಲ್ಲಿ ಸುಮ್ಮನೆ ಇದ್ದಾರೆ. ಕಾಮಿಡಿ ಎಲ್ಲ ಮುಗೀತಾ? ಹಾ, ನೀವು ನನ್ನನ್ನು ಮದುವೆ ಆಗೋದು, ನಾನು ನಿಮ್ಮನ್ನು ಮದುವೆ ಆಗೋದು, ಹಾಂ, ಅದ್ರಕ್ಕೆಲ್ಲ ಸಪೋರ್ಟ್ ನಮ್ಮ ಅಕ್ಕ ನಿಂತ್ಕೊಳ್ಳೋದು, ಅದೆಲ್ಲ ಮುಗೀತಲ್ವಾ? ಇವಾಗ ನನ್ನ ವಿಷಯಕ್ಕೆ ಬರ್ತೀನಿ ಸರ್.
ಅಯ್ಯೋ, ಕಾಮಿಡಿ ಏನಿಲ್ಲ ಮೇಡಮ್, ಸೀರಿಯಸ್ ಆಗಿ ಮಾತಾಡಿದ್ದು.
ಪರವಾಗಿಲ್ಲ ಬಿಡಿ ಸರ್, ಪರವಾಗಿಲ್ಲ ಬಿಡಿ. <laughs> ಕಾಮಿಡಿಗೆ ಮಾತಾಡಿದ್ದಲ್ವಾ, ಬಿಡಿ, ಪರವಾಗಿಲ್ಲ, ಅದನ್ನೆಲ್ಲ ಯೋಚನೆ ಮಾಡಬೇಡಿ ನೀವು. ಸರ್, ಆ ಭದ್ರಪ್ಪ ಅನ್ನೋರ್ ಕೇಸಲ್ಲಿ ಸುಶೀಲನೂ ಮತ್ತು ರಾಜಪ್ಪ ಅನ್ನೋರ್ನ ನಾವು ಅರೆಸ್ಟ್ ಮಾಡಿದ್ರಲ್ವ ಸರ್? ನಿನ್ನೆ ಯಾರೋ ಲಾಯರ್ ಬಂದು ಬೇಲ್ ಕೊಟ್ಟು ಕರ್ಕೊಂಡು ಹೋದ್ರು ಸರ್. ಬಟ್ ಯಾರು ಅವ್ರನ್ನ ಬಿಡಿಸಿದ್ದು ಅನ್ನೋದೊಂದು ಆ, ವಿಷಯ ನನಗೆ ಗೊತ್ತಾಗಬೇಕಲ್ಲ ಸರ್. ನಿನ್ನೆಯಿಂದ ತಲೆಗೆ ವರ್ಕ್ ಕೊಟ್ಟಿದ್ದೀನಿ, ಆದರೂ ಎಲ್ಲಿಂದ ಎಲ್ಲಿಗೆ ಟ್ಯಾಲಿ ಮಾಡಿದ್ರು ಸಕ್ಸಸ್ ಆಗ್ತಿಲ್ಲ ಸರ್.
ಹೌದಾ? ಯಾರಿರ್ಬೋದು ಮೇಡಮ್? ಲಾಯರ್ನ ಕೇಳಬೇಕಿತ್ತು ನೀವು.
ಕೇಳಿದೆ ಸರ್, ಬಟ್ ಅವ್ರು ಆನ್ಸರ್ ಮಾಡಲಿಲ್ಲ ಸರ್. ಅದು ಸೀಕ್ರೆಟ್ ಅಂದ್ಬಿಟ್ರು. ಬಟ್ ನಾವು ಅವ್ರನ್ನ ಫೋರ್ಸ್ ಮಾಡಂಗಿಲ್ವಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ ಸರ್. ಸರ್, ಇದಕ್ಕೊಂದು ಸ್ವಲ್ಪ ಸಹಾಯ ಮಾಡಿ ಸರ್. ಸಿಂಚು, ಏನು ಅಷ್ಟೊಂದು ಜನ ಬರ್ತಾವ್ರೆ? ಓ, ಪಟೇಲಪ್ಪನು, ಆಮೇಲೆ ದಾವಕ್ ಮಾಮನು, ಯಾರು ಬರ್ತಾವ್ರೆ ಇನ್ನ? ಏನಕ್ಕ, ಊರಬ್ಬ ಏನಾದ್ರು ಮಾಡ್ತಾರೇನೋ, ಅದಕ್ಕೆಲ್ಲ ಅಷ್ಟೊಂದು ಜನ ಬರ್ತಾವ್ರೆ. ಏನೋ ಇರ್ಬೋದು ಅನ್ಸುತ್ತೆ.
ಏನು ಒಂದು ಏಳೆಂಟು ಜನ ಬರ್ತಾವ್ರೆ, ಏನು ಸಿಂಚನ ಮೇಡಮ್?
ಏನೋ ಗೊತ್ತಿಲ್ಲ ಸರ್ ನಂಗೂ. ಬರ್ಲಿ ರೀ, ಕೇಳೋಣ.